ಹೊಸಕೋಟೆ ನಗರದ ಹದಿನೈದನೇ ಹಾಗೂ ಹದಿನಾರನೇ ವಾರ್ಡಿನ ಮಾರುತಿ ನಗರ ಹಾಗೂ ರಾಮಕ್ಕ ಬಡಾವಣೆಯ ಹಿರಿಯರು ಕಿರಿಯರು ಸೇರಿಕೊಂಡು ಮಾರುತಿ ಮಂದಿರ ಕಟ್ಟಬೇಕೆಂದು ವಾರ್ಡಿನ ಎಲ್ಲ ಮುಖಂಡರ ಆಶಯವಾಗಿತ್ತು. ಆದ ಕಾರಣ ಈ ಜಾಗದಲ್ಲಿ ಮಾರುತಿ ಮಂದಿರ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯವನ್ನ ಕಟ್ಟಡವನ್ನ ನಿರ್ಮಾಣ ಮಾಡುತ್ತಿದ್ದೇವೆ. ಇವತ್ತಿನ ದಿವಸ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ದೇವಾಲಯದ ಮುಂಭಾಗದಲ್ಲಿ ಧ್ವಜಸ್ತಂಭ ಪ್ರತಿಷ್ಠಾಪನೆ ಪೂಜಾ ಮಹೋತ್ಸವವನ್ನು ಹದಿನೈದು ಹಾಗೂ ಹದಿನಾರನೇ ವಾರ್ಡಿನ ನಾಗರಿಕರು ಎಲ್ಲರೂ ಸೇರಿಕೊಂಡು ಈ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಲಾಯಿತು. ಹದಿನೈದನೇ ವಾರ್ಡಿನ ನಗರಸಭಾ ಸದಸ್ಯರಾದ ರಾಮಾಂಜನವರು ಈ ಪೂಜಾ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಡಿಕೆ ನಾಗರಾಜ್, ಶೋಭಾ ಶಿವಾನಂದ್, ಹದಿನಾರನೇ ವಾರ್ಡಿನ ಗಣೇಶ್, ದೊಡ್ಮನೆ ರವೀಂದ್ರ, ವಿಜಿ, ಆಕಾಶ್ ನಾರಾಯಣ್, ಡಿಸಿ ಮಂಜುನಾಥ್, ಮುನಿರಾಜು ಹಾಗೂ ಹದಿನೈದು ಹಾಗೂ ಹದಿನಾರನೇ ವಾರ್ಡಿನ ಮುಖಂಡರು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಈ ಸರ್ಕಾರಿ ಜಾಗದಲ್ಲಿ ಯಾರೇ ಒಬ್ರು ಏನು ಮಾಡೋದ್ ಬೇಡ, ಇಲ್ಲಿ ನಮ್ಮ ರಸ್ತೆ ಇದೆ, ಇನ್ನು ಮಶಾಣ ಇದೆ, ಆದ ಕಾರಣ ಇಲ್ಲಿ ಆಂಜನೇಯ ದೇವಸ್ಥಾನ ಮಾಡೋಣ, ಇಲ್ಲಿ ಬರೋಂಥ ಜನಗಳಿಗೆ ಸ್ವಲ್ಪ ಓಡಾಡೋದಕ್ಕೆ ಕೂತ್ಕೊಳ್ಳೋದಕ್ಕೆಲ್ಲ ಒಂದು ವಿಹಾರ ತರ ಇರ್ತದೆ. ಅದಕ್ಕೋಸ್ಕರ ನಮ್ಮ ಮಾರುತಿ ನಗರ ಜನರು ಮತ್ತು ರಾಮಗೌಡ ಸೇರ್ಬಿಟ್ಟು ಅದ ಹದಿನೈದು ಹದಿನಾರನೇ ವಾರ್ಡ್ ಜನ ಸೇರಿ ಇಲ್ಲಿ ಮಾರುತಿ ಒಂದು ಮಂದಿರವನ್ನು ನಿರ್ಮಿಸಬೇಕು ಅಂತ ಹೇಳಿ ನಿರ್ಮಿಸ್ತಾ ಇದ್ದಾರೆ. ಇದಕ್ಕೆ ನಮ್ಮ ಮಾರುತಿ ನಗರ ಮತ್ತು ರಾಮಗೌಡ ಎಲ್ಲಾ ಜನಗಳ ಸಹಾಯ ಇರ್ತದೆ. ಅದಕ್ಕೆ ನಮ್ಮ ಹಿರಿಯರು ಕಿರಿಯರು ಎಲ್ಲರ ಆಶೀರ್ವಾದ, ಅಕ್ಕ ತಂಗಿರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತ ನಮ್ಮ ಈ ಪೂಜೆಯನ್ನು ಇವತ್ತು ದೇವಸ್ಥಾನವನ್ನು ಮಹಾಲಕ್ಷ್ಮಿ ವರಲಕ್ಷ್ಮಿ ಹಬ್ಬ ದಿವಸ ವರಲಕ್ಷ್ಮಿ ಹಬ್ಬ ಶುಭಾಶಯಗಳನ್ನು ನಾನು ಹೊಸಕೋಟೆ ಜನರಿಗೆ ಎಲ್ಲರಿಗೂ ಹೇಳ್ತಾ, ಹಾಗೆ ಈಗ ಒಂದು ದೇವಸ್ಥಾನವನ್ನು ಎಲ್ಲ ಪ್ರಸ್ತಾಪನೆ ಮಾಡಕ್ಕೆ ಎಲ್ಲ ಸಹಕಾರ ಮಾಡ್ತಕ್ಕಂಥ ಎಲ್ಲ ಮಾರುತಿ ನಗರ ಜನಗಳು, ನಿವಾಸಿಗಳು ಮತ್ತು ರಾಮಗೌಡ ನಿವಾಸಿಗಳಿಗೆ ನಾವು
ನಗರ ಹಾಗೂ ರಾಮಕ್ಕ ಬಡಾವಣೆಯಲ್ಲಿ ಧ್ವಜಸ್ತಂಭವನ್ನ ಉದ್ಘಾಟನೆ ಮಾಡಿದ್ದಾರೆ. ಈ ಧ್ವಜಸ್ತಂಭಕ್ಕೆ ಮುಖ್ಯ ಅತಿಥಿಯಾಗಿದ್ದ ಆದಂತಹ ನಮ್ಮ ಮಾಜಿ ಬಿ ಎಂ ಆರ್ ಡಿ ಅಧ್ಯಕ್ಷರು ಹಾಗೂ ನಗರಸಭೆ ಸದಸ್ಯರಾದಂತಹ ರಾಮಾಜಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿ ಇಲ್ಲಿ ಎಲ್ಲಾ ಜನಗಳಿಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ಬೇಕಂತ ಎಲ್ಲರೂ ಕುಂಡ್ರಿಸ್ಕೊಂಡು ಮಾತಾಡಿದಾಗ ಇಲ್ಲೊಂದು ದೇವಸ್ಥಾನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈಗ ತಾತ್ಕಾಲಿಕ ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಇನ್ನೊಂದು ನಾಲ್ಕೈದು ತಿಂಗಳುಗಳಲ್ಲಿ ಇಲ್ಲಿ ದೇವರ ವಿಗ್ರಹವನ್ನ ಪೂಜೆ ಮಾಡಿ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಈ ಶುಭ ಸಂದರ್ಭದಲ್ಲಿ ಎರಡು ಮಾತನ್ನ ಆಡ್ತಾ ಇದ್ದೇನೆ. ಸಮಸ್ತ ನಾಗರಿಕರಿಗೆ ವರಮಹಾಲಕ್ಷ್ಮಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಶಿವಾನಂದ.
ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೂ ಈ ಈ ದಿನ ನಾವು ಏನು ಮಾರುತಿ ನಗರದ ಬಡಾವಣೆಯಲ್ಲಿರುವ ಈ ಒಂದು ಸ್ಥಳದಲ್ಲಿ ಮಾರುತಿ ಮಂದಿರವನ್ನು ನಿರ್ಮಿಸುತ್ತಿದ್ದು, ಈ ಸಂದರ್ಭದಲ್ಲಿ ಈ, ಈ ದಿನ ಈ ಮುಹೂರ್ತದಲ್ಲಿ ಗರುಡಗಂಬವನ್ನು ಸ್ಥಾಪಿಸಿದ್ದೇವೆ. ಹಾಗೂ ಇದೇ ರೀತಿ ಈ ದೇವಸ್ಥಾನದ ಕೆಲಸ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ನಡೆದುಕೊಂಡು ಎಲ್ಲರೂ ಎಲ್ಲರಿಗೂ ಅನುಕೂಲವಾಗಂಗೆ ನಡ್ಸ್ಕೊಂಡು ಹೋಗ್ಬೇಕು, ಎಲ್ಲರೂ ಸೇರಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರನ್ನೂ ಕೇಳ್ ಕೇಳ್ಕೊತೀನಿ.
ಜೈ ಶ್ರೀರಾಮ್.
ನಮ್ಮ ಹೆಸರು ವಿಜಯ್ ಕುಮಾರ್.
ಇದು ವರಮಹಾಲಕ್ಷ್ಮಿಯ ಹಬ್ಬದ ಶುಭಾಶಯಗಳು ನಾಡಿನ ಜನತೆಗೆ ಹಾಗೂ ಎಲ್ಲ ನಮ್ಮ ಹೊಸಕೋಟೆ ತಾಲೂಕಿನ ನಾಗರಿಕರಿಗೂ ಹಾಗೂ ನಮ್ಮ ಹದಿನೈದನೇ ವಿಶೇಷವಾಗಿ ಹದಿನೈದು ಹದಿನಾರು ವಾರ್ಡಿನ ಎಲ್ಲ ನಮ್ಮ ಮತ ಬಾಂಧವರು ಹಾಗೂ ಸಾರ್ವಜನಿಕರು ಹಾಗೂ ಎಲ್ಲ ಭಕ್ತಾದಿಗಳಿಗಾಗಿ ಈ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇಂದು ಇಲ್ಲಿ ಹದಿನೈದು ಹದಿನಾರನೇ ವಾರ್ಡಿನಲ್ಲಿ ಇಂದು ಶ್ರೀ ಮಾರುತಿ ಆಂಜನೇಯ ಸ್ವಾಮಿ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ನಮ್ಮ ಬೇಮಾಡಿ ಅಧ್ಯಕ್ಷರು ಹಾಗೂ ಆ ವಾರ್ಡಿನ ಸದಸ್ಯರು ಹಾಗೂ ಹದಿನ ಹದಿನಾರನೇ ವಾರ್ಡಿನ ಸದಸ್ಯರುಗಳು ಹಾಗೂ ಎಲ್ಲ ಇಲ್ಲಿ ಬಂದಿರುವಂಥ ದೊಡ್ಡವರು, ಹಿರಿಯರು, ಕಿರಿಯರು ಹಾಗೂ ಎಲ್ಲ ನಮ್ಮ ಹದಿನೈದು ಹದಿನಾರಿನ ವಾರ್ಡಿನ ಜನತೆಯಿಂದ ಇವತ್ತು ನಿರ್ಮಿಸುತ್ತಿರುವ ಈ ಆಂಜನೇಯ ದೇವಸ್ಥಾನಕ್ಕೆ ಒಂದು ಗರುಡಗಂಬವನ್ನು ನಿರ್ಮಿಸಿದ್ದಾರೆ. ಅವರಿಗೆ ದೇವರು ಆರೋಗ್ಯ, ಆಯುಸ್ಸು, ಭಾಗ್ಯ ಕೊಟ್ಟು ಕಾಪಾಡಲೆಂದು ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಯಾರನ ಯಾರನ ದಾನಿಗಳಾದರೆ ತನ್ನ ಮನೋ ದಹನ ಮಾಡಬಹುದಾಗಿ ತಮ್ಮಲ್ಲಿ ವಿನಂತಿ.